ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಮೇಲೂರು ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಶಂಭುಲಿಂಗೇಶ್ವರ ದೇವಾಲಯ ಕ್ಷೇತ್ರದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವರ ವಿಗ್ರಹವನ್ನ ಜಲ ನಿವಾಸಕ್ಕೆ ಇಡುವ ಕಾರ್ಯವು ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರಿತು. ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ನೂತನವಾಗಿ ಕೆತ್ತಿರುವ ಶ್ರೀ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನ ವಿವಿಧ ಹೋಮ ಹವನಗಳು, ದೇವಸ್ಥಾನದ ಸ್ಥಳ ಶುದ್ಧಿ, ಗಣಪತಿ ಪೂಜೆ, ಗಣಹೋಮ, ದುರ್ಗಾ ಹೋಮ ಮತ್ತು ವಿವಿಧ ಪೂಜಾ ಕಾರ್ಯಗಳನ್ನ ಮಾಡಿ ನದಿ ಕುಂಭ ಸ್ಥಾಪನಾ ಕಾರ್ಯವನ್ನ ಪ್ರಧಾನ ಅರ್ಚಕ ಬಸವರಾಜಪ್ಪ ಮತ್ತು ಅರ್ಚಕ ಪ್ರಕಾಶ್ ಅವರ ನೇತೃತ್ವದಲ್ಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ದೇವತಾ ಕಾರ್ಯದ ಪ್ರಯುಕ್ತ ಭಕ್ತಾದಿಗಳು ಹಾಗೂ ಸಾರ್ವಜನಿಕರಿಗೆ ಅನ್ನಸಂತರ್ಪಣಾ ಕಾರ್ಯವನ್ನು ಸಹ ಮಾಡಲಾಯಿತು. ದೇವತಾ ಕಾರ್ಯದಲ್ಲಿ ಜನಪ್ರತಿನಿಧಿಗಳು, ಮುಖಂಡರು, ಮಹಿಳೆಯರು, ಮಕ್ಕಳು, ಮೇಲೂರು ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
देवाः अस्माभित्वन्तः ॐ देवीं वाचमजनयन्तु देवाः रामस्वरूपां भगवो वदन्देवानां
ಶ್ರೀದೇವತಾಮಹ ಅಗ್ನಿಪ್ರತಿಷ್ಠಾಪನಾಧ್ಯಾನಂತರಃ ಸ್ವಸ್ತಿ ಅಗ್ನಿಃ ಪ್ರರಕ್ಷಣಃ ಓಂ ಭೂರ್ಭುವಸ್ವರಃ ಇತಿ ಅಗ್ನಿಪ್ರತಿಷ್ಠಾಪನಃ ಪಾದಃ ಚತ್ವಾರಿ ಶೃಂಗತ್ರಯೋ ಅಸ್ಯ ಪಾದಾದ್ವೇಷೇ ಸಪ್ತ ಹಸ್ತಾಸೋ ಅಸ್ಯ ತಥಾ ಬದ್ಧೋ.
ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶಂಭುಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ಇಂದು ನೂತನವಾಗಿ ಚಾಮುಂಡಿ ದೇವಿಯ ವಿಗ್ರಹಕ್ಕೆ ಜಲಾಭಿಷೇಕವನ್ನು ಮಾಡ್ತಾ ಇದ್ದೀವಿ. ಈ ಒಂದು ನೂತನ ದೇವಸ್ಥಾನದ ಈ ಕಾ ದೇವತಾ ಕಾರ್ಯ ಎಲ್ಲರಿಗೂ ಶುಭವಾಗಲಿ, ಸಮೃದ್ಧಿ ತರಲಿ. ಜೊತೆಗೆ ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಧನ ಸಹಾಯ ಮಾಡಬೇಕು ಅಂತ ಇಲ್ಲಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.
ನಮಸ್ತೆ. ಶ್ರೀ ಕ್ಷೇತ್ರ ಮೇಲೂರಿನಲ್ಲಿ ನೂತನವಾಗಿ ನಿರ್ಮಾಣ ಮಾಡ್ತಾ ಇರುವಂಥ ಚಾಮುಂಡೇಶ್ವರಿ ದೇವಾಲಯವನ್ನು ಕಟ್ಟಡ ಪ್ರಾರಂಭವಾಗಿದೆ. ಇವತ್ತಿನ ಕಾರ್ಯಕ್ರಮ ದೇವರ ವಿಗ್ರಹ ಜಲಾಧಿವಾಸ ಮತ್ತು ನದಿ ಕುಂಭ ಸ್ಥಾಪನೆ ಇರುವುದರಿಂದ ಶ್ರೀ ಕ್ಷೇತ್ರ ಮೇಲೂರು ಗ್ರಾಮದಲ್ಲಿ ನೆಲೆ ನಿಲ್ಲುತ್ತಿರುವ ಚಾಮುಂಡೇಶ್ವರಿ ಸರ್ವರಿಗೂ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿ ಶ್ರೇಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಸರ್ವಮೇವಾಪ್ನೋತಿ ಸರ್ವಂ ಜಯತಿ ಜಯತಿ. ಆದಃ ಪೂರ್ಣಾಹುತಿ.